ಮಲೆಮಹದೇಶ್ವರ ವನ್ಯಧಾಮದಲ್ಲಿ 5 ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 5 ಹುಲಿಗಳ ಸಾವು ಪ್ರಕರಣದ ವಿಚಾರಣೆ ವೇಳೆ ಒಂದು ಬಿಗ್ twist ಸಿಗ್ತಾ ಇದೆ. ಈ ಒಂದು ಕೇಸ್ನಲ್ಲಿ ಕಳಬಾಯಿ ದೊಡ್ಡಿಯ ಮಾದ ಎಂಬಾತನ ಮೇಲೆ ಅನುಮಾನ ಬರ್ತಾ ಇದೆ. ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯಿಂದ ಜಂಟಿ ತನಿಖೆ ನಡೀತಾ ಇದೆ. Kollegala ವಿಜಿಲೆನ್ಸ್ ತಂಡ ಎಸಿಎಫ್ ಗಜಾನನ ಹೆಗಡೆ ನೇತೃತ್ವದಲ್ಲಿ ಭಾರಿ ಜೋರಾಗಿ ತನಿಖೆ ಆರಂಭ ಆಗ್ತಾ ಇರುವಂತದ್ದು. ಇನ್ನು ಈ ಒಂದು ತನಿಖೆ ವೇಳೆ ಒಂದು ಬಿಗ್ twist ಕೂಡ ಸಿಕ್ಕಿದೆ ಈ ಒಂದು ಕೇಸಲ್ಲಿ. ನಿನ್ನೆ ಮಲೆಮಹದೇಶ್ವರ ವ್ಯಾಪ್ತಿಯ ಮೀನಿಯಂ ಗಾಜನೂರು ಕಳಬಾಯಿ ದೊಡ್ಡಿ ಕೊಪ್ಪ ಗ್ರಾಮದ ಕೆಲ ಶಂಕಿತರನ್ನ ವಿಚಾರಣೆ ನಡೆಸಿದ್ದಾರೆ ವಿಶೇಷ ತನಿಖಾ ತಂಡ. ಮಾದ ಎಂಬಾತನಿಗೆ ಸೇರಿದ ಹಸು ಮೃತಪಟ್ಟಿರುವ ಬಗ್ಗೆ ಹಲವು ಅನುಮಾನ ಕೂಡ ಹುಟ್ಟುತ್ತಾ ಇದೆ. ಇಲ್ಲಿ ಹುಲಿ ಸಾವಿನ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ನಾಪತ್ತೆಯಾಗಿದ್ದಾರೆ ಮಾದ. ಹೌದು, ಮಾದ ಅನ್ನುವಂತಹ ವ್ಯಕ್ತಿ ಮೇಲೆ ಹೆಚ್ಚಾಗಿ ಅನುಮಾನ ಬರ್ತಾ ಇದೆ. ಅನುಮಾನ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಮಾಯ ಆಗ್ಬಿಟ್ಟಿದ್ದಾರೆ, ನಾಪತ್ತೆ ಹಾಕಿದ್ದಾರೆ ಮಾದ ಅನ್ನುವಂತಹ ವ್ಯಕ್ತಿ. ಹುಲಿಗಳ ಸಾವು ಪ್ರಕರಣ ಏನಿತ್ತು ಈ ಒಂದು ಸಂಬಂಧಪಟ್ಟಂತೆ ವಿಚಾರಣೆ ನಡೆಸ್ತಾ ಇರುವಂತಹ ವೇಳೆ ಒಂದು ಬಿಗ್ twist ಸಿಕ್ಕಿತ್ತು ಈ ಒಂದು ಕೇಸ್ನಲ್ಲಿ. ಮಾದ ಅನ್ನುವಂತಹ ವ್ಯಕ್ತಿ ಮೇಲೆ ಭಾರಿ ಅನುಮಾನಗಳು ಹುಟ್ಟುತ್ತಾ ಇದೆ. ಮಾದ ಎಂಬಾತನಿಗೆ ಸೇರಿದ ಹಸು ಮೃತಪಟ್ಟಿರುವ ಬಗ್ಗೆ ಹಲವು ಅನುಮಾನಗಳು ಕೂಡ ಇದೆ. ಹಾಗಾಗಿ ಹುಲಿ ಸಾವಿನ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ನಾಪತ್ತೆಯಾಗಿದ್ದಾರೆ ಮಾದ ಅನ್ನುವಂತಹ ವ್ಯಕ್ತಿ. ಮಲಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವಿನ ಪ್ರಕರಣ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದೆ. ಹುಲಿಗಳ ಸಾವಿಗೆ ವಿಷಪ್ರಾಣವೇ ಕಾರಣ ಅನ್ನೋದು ಮರಣೋತ್ತರ ಪರೀಕ್ಷೆಯಲ್ಲೂ ಕೂಡ ದೃಢವಾಗಿತ್ತು. ಈ ಬೆನ್ನಲ್ಲೇ ಬಂಡೀಪುರ ಗುಂಡ್ರೆ ಅರಣ್ಯ ವ್ಯಾಪ್ತಿಯಲ್ಲಿ ಮತ್ತೊಂದು ಹುಲಿ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಈಗಾಗಲೇ ಬಂದಿದೆ. ಇನ್ನು ಈ ಒಂದು ಹುಲಿಗಳೇನು ಸಾವನ್ನಪ್ಪಿದ್ರು, ಈ ಒಂದು ವಿಚಾರದಲ್ಲಿ ಒಂದು ಬಿಗ್ twist ಸಿಗ್ತಾ ಇದೆ. ತನಿಖೆ ವೇಳೆ ಒಂದು ಬಿಗ್ twist ಸಿಕ್ಕಿರುವಂತದ್ದು. 4ರಿಂದ 5 ವರ್ಷ ವಯಸ್ಸಿನ ಹೆಣ್ಣು ಹುಲಿ ಸಾವನ್ನಪ್ಪಿದ್ದು ಅರಣ್ಯ ಸಿಬ್ಬಂದಿ ಗಸ್ತಿನ ವೇಳೆ ಕಳೇಬರ ಪತ್ತೆ ಆಗಿದೆ. ನೋಡಿ, ಈಗಾಗಲೇ 5 ಹುಲಿಗಳು ಸಾವನ್ನಪ್ಪಿದ್ವು. 5 ಹುಲಿಗಳ ಸಾವಲ್ಲಿ ಏನು ಒಂದಷ್ಟು ತನಿಖೆ ನಡೀತಾ ಇತ್ತು. ವಿಶೇಷ ತಂಡದಿಂದ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಒಂದು twist ಸಿಕ್ಕಿತ್ತು. ಒಂದಷ್ಟು ಒಬ್ಬ ಮಾದ ಎನ್ನುವಂತಹ ವ್ಯಕ್ತಿ ಮೇಲೆ ಅನುಮಾನ ಹುಟ್ಟಿತ್ತು. ಕೆಲವೊಂದು ಸಾಕ್ಷಿಗಳನ್ನ ನೋಡ್ತಾ ಇದ್ರೆ ಇವರದೇ ಏನೋ ಕೈವಾಡ ಇರಬಹುದು ಅಥವಾ ನಿರ್ಲಕ್ಷ್ಯ ಇರಬಹುದು, ಎರಡೂ ಇರಬಹುದು, ಹೇಳಕ್ ಆಗೋದಿಲ್ಲ ಈ ಒಂದು ಕೇಸ್ನಲ್ಲಿ. ಹಾಗಾಗಿ ಅನುಮಾನ ಹುಟ್ಟಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ವ್ಯಕ್ತಿ ಏನಿದ್ದಾರೆ ಇವರು ನಾಪತ್ತೆಯಾಗಿದ್ದಾರೆ. ಇನ್ನು 5 ಹುಲಿಗಳು ಸಾವನ್ನಪ್ಪಿದೆ. ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ರಾಜ್ಯದಲ್ಲಿ ಹುಲಿಗಳು ಕೂಡ ಸೇಫ್ ಇಲ್ಲ, ಮನುಷ್ಯರೇನೋ ಸೇಫ್ ಇಲ್ಲ, ಹೆಣ್ಮಕ್ಳೇನೋ ಸೇಫ್ ಇಲ್ಲ, ಇಲ್ಲಿ ಹುಲಿಗಳು ಕೂಡ ಸೇಫ್ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. 5 ಹುಲಿಗಳು ಸಾವನ್ನಪ್ಪಿರುವಂತಹ ಘಟನೆ ಇನ್ನೂ ಕೂಡ ಮರ್ತಿಲ್ಲ ಜನ. ಈಗಾಗ್ಲೇ ಮತ್ತೊಂದು ಹುಲಿ ಕೂಡ ಸಾವನ್ನಪ್ಪಿತ್ತು. ಇದು ಕೂಡ ಒಂದಷ್ಟು ತನಿಖೆ ನಡೀತಾ ಇದೆ.
ಈ ಒಂದು ವಿಚಾರದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವಿನ ಪ್ರಕರಣ ಇದು ರಾಜ್ಯಾದ್ಯಂತ ಬಹಳ ಸಂಚಲನ ಮೂಡಿಸಿದೆ, ಬಹಳ ಚರ್ಚೆಯಲ್ಲಿದೆ ಈ ಒಂದು ವಿಚಾರ. ಇನ್ನು ಸರ್ಕಾರದಲ್ಲಿ ಒಂದಷ್ಟು ನಾಯಕರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಹೌದು ಇದರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ನಿರ್ಲಕ್ಷ್ಯವೇ ಇರಬಹುದು, ಕೇರ್ಲೆಸ್ ಮಾಡ್ತಿದ್ದಾರೆ ಅವರು, ಅಥವಾ ಅಲ್ಲಿ ಪ್ರವಾಸಿಗರು ಹೆಚ್ಚೆಚ್ಚಾಗಿ ಹೋಗ್ತಾ ಇದ್ರು, ಇದು ಕೂಡ ಕಾರಣ ಇರಬಹುದು. ಪ್ರವಾಸಿಗರಿಗೆ ಅಲ್ಲಿ ಅವಕಾಶ ಇತ್ತು ಓಡಾಡೋದಕ್ಕೋಸ್ಕರ, ಇದ್ರಿಂದ ಏನಾದ್ರೂ ಆ ಒಂದು ಹುಲಿಗಳಿಗೆ ಡಿಸ್ಟರ್ಬ್ ಆಯ್ತಾ, ಅಥವಾ ಅಲ್ಲೇನೋ ನಿರ್ಲಕ್ಷ್ಯ ಆಗಿರಬಹುದಾ, ಏನೋ ಹೆಚ್ಚು ಕಡಿಮೆ ಆಗಿರ್ಬಹುದಾ ಅನ್ನುವಂತಹ ಅನುಮಾನ ಕೂಡ ಇದೆ. ಹಾಗಾಗಿ ಒಂದಷ್ಟು ನಾಯಕರು ಕೂಡ ಹೇಳಿಕೆ ಕೊಡ್ತಾ ಇದ್ರು, ಮೊದಲು ಇಲ್ಲಿ ಅರಣ್ಯ ಸಿಬ್ಬಂದಿ ಏನಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಿದೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ, ಮೊದಲು ಅವ್ರನ್ನ ವಿಚಾರಣೆಗೆ ತೆಗೆದುಕೊಳ್ಳಿ. ನೋಡಿ, ಒಂದೇ ಸಲಿ 5 ಹುಲಿಗಳು ಸಾಯುತ್ತೆ ಅಂತಂದ್ರೆ ಏನು ಆಟನ ಅದು? ಅದರ ಬೆನ್ನಲ್ಲೇ ಮತ್ತೊಂದು ಹುಲಿ ಕೂಡ ಸಾಯುತ್ತೆ. ಈ ಒಂದು 5 ಹುಲಿಗಳ ಸಾವಲ್ಲಿ ಒಂದು ದೊಡ್ಡ twist ಸಿಕ್ಕಿರುವಂತದ್ದು. ಒಬ್ಬ ವ್ಯಕ್ತಿ ಮೇಲೆ ಅನುಮಾನ ಬಂದಿದೆ, ಆ ವ್ಯಕ್ತಿ ಕೂಡ ಮಾಯ ಆಗ್ಬಿಟ್ಟಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ಇದೇ ದೊಡ್ಡ twist ಇದೀಗ. ನೋಡಿ, ಸುಖ ಸುಮ್ನೆ 5 ಹುಲಿಗಳು ಸಾಯ್ಬೇಕಂದ್ರೆ ಎಷ್ಟು ಹೊಟ್ಟೆ ಉರಿಯುತ್ತಲ್ವಾ ನೋಡಿದ್ರೆ. 5 ಹುಲಿ ಏನೋ ಸಾಯ್ತು, ಇನ್ನು ಒಂದಿನ ಕೂಡ ಕಳ್ದಿಲ್ಲ, ಈಗಾಗಲೇ ಮತ್ತೊಂದು ಹುಲಿ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಏನಿದೆ ಅದು ಕೂಡ ಬೆಳಕಿಗೆ ಬಂದಿತ್ತು ಈಗಾಗಲೇ. ಇನ್ನು ಈ ಒಂದು 5 ಹುಲಿಗಳ ಸಾವಿನ ವಿಚಾರಣೆ ಏನಿದೆ, ಈ ಒಂದು ಕೇಸ್ನಲ್ಲಿ ತನಿಖೆ ಜೋರಾಗಿದೆ. ಅದರ ಜೊತೆಗೆ ಏನಿರಬಹುದು, ನಿರ್ಲಕ್ಷ್ಯನೇ ತೋರಿಸಿರಬಹುದಾ, ಅಥವಾ ಇಲ್ಲಿ ಮರಣೋತ್ತರ ಪರೀಕ್ಷೆ ಏನಾಗುತ್ತೆ, ಹುಲಿಗಳ ಮರಣೋತ್ತರ ಪರೀಕ್ಷೆಯಲ್ಲಿ ಬಹುಶಃ ಆ ಹುಲಿಗಳಿಗೆ ವಿಷ ಕೊಟ್ಟಿ ಸಾಯಿಸಿರಬಹುದು ಅನ್ನುವಂತಹ ಅನುಮಾನ ಕೂಡ ಹುಟ್ಟಿರುವಂತದ್ದು. ಈ ಒಂದು ಅನುಮಾನದಲ್ಲಿ ಮಾದ ಅನ್ನುವಂತಹ ವ್ಯಕ್ತಿ ಆ ಕೈವಾಡ ಇರಬಹುದು ಅನ್ನುವಂತಹ ಪ್ರಶ್ನೆ. ಯಾಕೆ ಅಂತಂದ್ರೆ ಇದೇ ಸಂದರ್ಭದಲ್ಲಿ ಮಾಯ ಆಗ್ಬಿಡ್ತಾನೆ ಅವನು. ಹಾಗಾಗಿ ಇದೊಂದು ಬಿಗ್ twist ಈ ಒಂದು ಕೇಸ್ನಲ್ಲಿ. ಇನ್ನು ಈ ಒಂದು ಕೇಸಲ್ಲಿ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ.